ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಕ್ತಿ ಯೋಜನಾ ಏನಿದೆ ಅಂದರೆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಡಿಸೆಂಬರ್ ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದ ಬಂದ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿನ ಎಲ್ಲ ಕಡೆ ನೀವು ಕೇಳೇ ಇರ್ತೀರಾ. ಇಲ್ಲಿ ಯಾಕೆ ಬಂದ್ ಆಗ್ತಾ ಇದೆ ಅಂತಂದರೆ ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಸಾರಿಗೆ ಇಲಾಖೆಗೆ ಸರ್ಕಾರದಿಂದ ತುಂಬಾ ಫಂಡ್ ಬರಬೇಕಾಗಿದೆ ಅಂತಂದರೆ ಅಮೌಂಟನ್ನು ತುಂಬ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾರೆ. ಸೊ ಅದೆಲ್ಲವೂ ಕೂಡ ಕೊಡಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತುಂಬಾ ಸ್ಟ್ರಿಕ್ಟಾಗಿ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಶಕ್ತಿ ಯೋಜನೆ ಏನಿದೆ ಅದು ಬಂದ್ ಆಗ್ತಾ ಇದೆ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಕ್ತಿ ಯೋಜನಾ ಅಂದರೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಡಿಸೆಂಬರ್ ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದನೇ ಇರೋದಿಲ್ಲ. ಇವಾಗ ಏನು ಹೊಸ ವರ್ಷನೂ ಕೂಡ ಹತ್ರ ಬರ್ತಾ ಇದೆ, ಹೊಸ ವರ್ಷಕ್ಕೆ ಎಲ್ಲಾದರೂ ಹೋಗೋರು ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಒಂದು ರೀತಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಶಾಕಿಂಗ್ ನ್ಯೂಸ್ ಅಂತಲೂ ಕೂಡ ಹೇಳ್ಬೋದು. ಹೊಸ ವರ್ಷದ ದಿನ ತುಂಬ ಕಡೆ ಓಡಾಟನ ಮಾಡ್ತಾರೆ ಮಹಿಳೆಯರಾಗಲಿ ಯಾರಾದರೂ ಕೂಡ ದೇವಸ್ಥಾನಗಳಿಗೆ ಹೋಗೋದು ಅಥವಾ ಯಾವುದಾದ್ರೂ ಪ್ಲೇಸಸ್ಗಳಿಗೆ ಹೋಗೋದು ಅಂತಂದರೆ ಹೊಸ ವರ್ಷ ಅಲ್ವಾ, ಹೊಸ ವರ್ಷದ ದಿನ ಎಲ್ಲಾದರೂ ಓಡಾಡೋಣ ಅನ್ನೋ ಪ್ಲ್ಯಾನಲ್ಲಿ ಇರ್ತಾರೆ. ಬಟ್ ಅವರೆಲ್ಲರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಡಿಸೆಂಬರ್ ಮೂವತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದನೇ ಬಸ್ಗಳೇನಿದೆ ಎಲ್ಲ ಕೂಡ ನಾವು ಬಂದ್ ಮಾಡ್ತೀವಿ, ಎಲ್ಲ ಕೂಡ ಸ್ಟಾಪ್ ಮಾಡ್ತೀವಿ, ಒಂದು ಬಸ್ಸನ್ನು ಕೂಡ ನಾವು ರೋಡಿಗೆ ಇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತುಂಬಾ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಅಂತಂದರೆ ಶಕ್ತಿ ಯೋಜನೆ ಸರ್ಕಾರ ಏನು ಕ್ಯಾನ್ಸಲ್ ಮಾಡಿಲ್ಲ, ಇಲ್ಲಿ ಸಾರಿಗೆ ಇಲಾಖೆಯವರೇ ಬಂದ್ ನಡೆಸ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಶಕ್ತಿ ಯೋಜನೆ ಇರೋದಿಲ್ಲ ಮೂವತ್ತನೇ ತಾರೀಕಿಂದ, ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದ ಇರೋದಿಲ್ಲ. ಸರ್ಕಾರ ಎಲ್ಲೂ ಕೂಡ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿಲ್ಲ ಉಚಿತ ಬಸ್ ಪ್ರಯಾಣನ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಸಾರಿಗೆ ಇಲಾಖೆಯಿಂದ ಸ್ಟ್ರೈಕ್ ಮಾಡ್ತಿರೋದಲ್ವ, ಸೊ ಒಂದೂ ಕೂಡ ಬಸ್ ಇಲ್ಲ ಅಂತಂದಮೇಲೆ ಶಕ್ತಿ ಯೋಜನೆನೂ ಕೂಡ ಇರೋದಿಲ್ಲ ತಾನೇ, ಒಂದೇ ಒಂದು ಬಸ್ಸು ಕೂಡ ರೋಡಿಗೆ ಇಳಿಸಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ತಿಳಿಸ್ತಾ ಇದ್ದಾರೆ ಸಾರಿಗೆ ಇಲಾಖೆಯಿಂದ. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತಂದರೆ ಸಾರಿಗೆ ಇಲಾಖೆಗೆ ಸರ್ಕಾರದಿಂದ ಪಿ ಎಫ್ ಹಣ ಏನಿದೆ, ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಪಿ ಎಫ್ ಹಣ, ಆ ಹಣನೂ ಕೂಡ ತುಂಬ ಬರಬೇಕಂತೆ. ಅಂದರೆ ಮೂವತ್ತೆಂಟು ತಿಂಗಳಿಂದ ಏನು ಅರಿಯರ್ಸ್ ಹಣ ಇದೆ ಅದು ಸಾವಿರದ ಏಳ್ನೂರು ಕೋಟಿ ಅರಿಯರ್ಸ್ ಹಣ ಸರ್ಕಾರ ಸಾರಿಗೆ ಇಲಾಖೆಗೆ ಕೊಡಬೇಕಂತೆ ಒಂದೇದು. ಇನ್ನು ಎರಡನೇದು ಬಂದ್ಬಿಟ್ಟು ಗ್ರ್ಯಾಚ್ಯುಟಿ ಹಣ, ಅಂದರೆ ನಿವೃತ್ತರಾಗಿರ್ತಾರಲ್ವ ಅವ್ರದ್ದು ಗ್ರ್ಯಾಚ್ಯುಟಿ ಹಣ ಬಂದು ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು ಕೋಟಿ ಹಣ ಬರಬೇಕಂತೆ ಸಾರಿಗೆ ಇಲಾಖೆಗೆ. ಇದೆಲ್ಲ ಕೂಡ ಸರ್ಕಾರನೇ ಕೊಡಬೇಕು, ಸರ್ಕಾರದಿಂದ ಸಿದ್ದರಾಮಯ್ಯ ಸರ್ ಸರ್ಕಾರ ಏನಿದೆ ಆ ಸರ್ಕಾರದಿಂದ ಸಾರಿಗೆ ಇಲಾಖೆಗೆ ಬರಬೇಕು. ಇನ್ನು ಮೂರನೇದು ಶಕ್ತಿ ಯೋಜನಾ ಏನಿದೆ, ಶಕ್ತಿ ಯೋಜನಾ ಹಣನೂ ಕೂಡ ಅಷ್ಟೇ ಒಂದು ಸಾವಿರ ಕೋಟಿ ಶಕ್ತಿ ಯೋಜನಾ ಹಣ ಸಾರಿಗೆ ಇಲಾಖೆಗೆ ಬರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಹಣ ಕೊಡಬೇಕು ಸರ್ಕಾರ, ಬಟ್ ಸರ್ಕಾರ ಹೇಳುತ್ತೆ ಯಾವ ಯೋಜನೆಗಳಿಗೂ ಕೂಡ ತೊಂದರೆ ಆಗಲ್ಲ, ಎಲ್ಲ ಯೋಜನೆಗಳಿಗೂ ಕೂಡ ನಮ್ಮ ಹತ್ರ ಹಣ ಇದೆ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತೇಳ್ಬಿಟ್ಟು ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಬಟ್ ಇಲ್ಲಿ ನೋಡಿದರೆ ಸಾರಿಗೆ ಇಲಾಖೆಯಲ್ಲಿ ಎಷ್ಟು ಸಾವಿರ ಕೋಟಿ ಕೊಡಬೇಕಲ್ವಾ, ಏನು ಮಾಡ್ತಾರೋ ಏನೋ ಸರ್ಕಾರ ಗೊತ್ತಿಲ್ಲ. ಇದೇ ಒಂದು ಉದ್ದೇಶ ಏನಾದರೂ ಇಟ್ಕೊಂಡು ಕ್ಯಾನ್ಸಲ್ ಆದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಇಲ್ಲಿ ಸರ್ಕಾರದಿಂದ ಹೇಳಿಲ್ಲ, ಬಟ್ ಇಷ್ಟೊಂದು ಹಣ ಕೊಡಬೇಕಲ್ವ ಸಾರಿಗೆ ಇಲಾಖೆಗೆ. ಮತ್ತು ಇನ್ನು ಪಿ ಎಫ್ ಹಣ, ಗ್ರಾಚ್ಯುಟಿ ಹಣ, ಶಕ್ತಿ ಯೋಜನಾ ಹಣ, ಹರಿಯರ್ಸ್ ಹಣ, ಈ ರೀತಿ ತುಂಬ ಹಣ, ತುಂಬ ಕೋಟ್ಯಾಂತರ ರೂಪಾಯಿ ಸಾರಿಗೆ ಇಲಾಖೆಗೆ ಈಗ ಸರ್ಕಾರ ಕೊಡಬೇಕು. ಜೊತೆಗೆ ಇದೊಂದೇ ಅಲ್ಲ, ಇನ್ನು ಸಾರಿಗೆ ಇಲಾಖೆಯ ನೌಕರರು ಏನಿದ್ರೆ ಅವ್ರದ್ದು ಕೂಡ ಸ್ಯಾಲ್ರಿನ ಹೆಚ್ಚಳ ಮಾಡಬೇಕು ಅಂತಲೂ ಕೂಡ ಕೇಳಬೇಡಿಕೆನ ಇಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಸರ್ಕಾರ ಹೇಳ್ತಾ ಇದೆ, ನಾವು ಟಿಕೆಟ್ ರೇಟು ಕೂಡ ಏನು ಕೂಡ ಜಾಸ್ತಿ ಮಾಡಿಲ್ಲ, ಅದನ್ನ ಏನಾದರೂ ಮಾಡಿ ಟಿಕೆಟ್ ರೇಟನ್ನು ಜಾಸ್ತಿ ಮಾಡಿ ನಿಮಗೆ ಸ್ಯಾಲ್ರಿನ ಹೆಚ್ಚಿಗೆ ಮಾಡಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಸಾರಿಗೆ ಇಲಾಖೆಯವರು ತಿಳಿಸ್ತಾ ಇದ್ದಾರೆ, ಬೇರೆ ಜಿಲ್ಲೆ ಬೇರೆ ಸ್ಟೇಟ್ಗಳಿಗೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಸಂಬಳ ನಮ್ಮ ಸ್ಟೇಟಲ್ಲೇ ಕೊಡ್ತಾ ಇರೋದು. ಸೊ ಜೊತೆಗೆ ಕೆಲಸನೂ ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ. ಇವಾಗ ಶಕ್ತಿ ಯೋಜನೆ ಏನು ಸ್ಟಾರ್ಟ್ ಆಯ್ತಲ್ವ, ಆವಾಗಿಂದ ಕೆಲಸ ತುಂಬಾ ಜಾಸ್ತಿ ಆಗ್ತಾ ಇದೆ. ಇವಾಗ ಒಂದು ಬ ಓಡಾಟ ಜನಗಳದ್ದು ಜಾಸ್ತಿ ಆಗಿದೆ ಅಲ್ಲ, ಆಗ ಹಾಗಾಗಿ ಒಂದು ಬಸ್ಸಲ್ಲಿ ತುಂಬಾ ಜನ ತುಂಬ್ಕೋತಿದ್ದಾರೆ. ಬಸ್ಗಳನ್ನು ಕೂಡ ಕಡಿಮೆ ಮಾಡಿದ್ದಾರೆ, ಬಸ್ಗಳು ಓಡಾಟ ಮಾಡೋದು ಕೂಡ ಕಡಿಮೆ ಮಾಡಿದ್ದಾರೆ. ಇವಾಗ ನಾವು ಒಂದು ಒಂದೇ ಒಂದು ಸರಿ ಹೋ ಒಂದು ಊರಿಗೆ ಒಂದು ಸರಿ, ಇವಾಗ ಎರಡೆರಡು ಸರಿ ನಾವು ಡ್ಯೂಟಿ ಮಾಡಬೇಕಾಗಿದೆ. ಮತ್ತು ಜನಗಳು ತುಂಬ ಜಾಸ್ತಿ ಆಗಿರೋದ್ರಿಂದ ಏನಾದರೂ ಹೇಳೋದಕ್ಕೋದ್ರೆ ಮಹಿಳೆಯರಿಗೆ ಅವರು ನಮ್ಮ ಮೇಲೇ ಸಿಟ್ಕೋತಾರೆ, ನಮ್ಮ ನಮಗೆ ಬೈತಾರೆ, ನೀವೇ ನಿಮ್ಮ ಮನೆಯಿಂದ ತಂದು ಬಸ್ ಓಡಿಸ್ತಿದ್ದೀರಾ, ಸರ್ಕಾರ ಫ್ರೀಯಾಗಿ ಕೊಟ್ಟಿದೆ ಓಡಿಸಿ, ಈ ರೀತಿಯಾಗಿ ನಮ್ಮ ಮೇಲೇ ದೌರ್ಜನ್ಯ ಮಾಡ್ತಾರೆ. ಸೊ ಹಾಗಾಗಿ ನಮಗೆ ಮೆಂಟಲಿನೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ ಕೆಲಸ ಮಾಡೋದಕ್ಕೆ. ಈ ಎಲ್ಲ ಬೇಡಿಕೆಗಳನ್ನು ಕೂಡ ಸರ್ಕಾರ ಈಡೇರಿಸಲೇಬೇಕು. ನಾವು ಆಲ್ರೆಡಿ ಇದನ್ನು ಆ ಪತ್ರನೂ ಕೂಡ ಬರ್ದು ಮನವಿನೂ ಕೂಡ ಮಾಡ್ಕೊಂಡಿದ್ದೀವಿ. ಬಟ್ ಆದರೆ ಯಾವುದೇ ರೀತಿಯಾಗಿ ನಮಗೆ ಪ್ರತಿಕ್ರಿಯೆ ಸಿಕ್ಕಿಲ್ಲ ಸಾರಿಗೆ ಇಲಾಖೆಯಿಂದ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಸ ನೌಕರರ ಸಂಘದ ಅಧ್ಯಕ್ಷರು ಅವ್ರು ತಿಳಿಸ್ತಾ ಇದ್ದಾರೆ. ನೋಡೋಣ ಸರ್ಕಾರ ಏನು ಒಪ್ಪಿಗೆ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಏನು ಸಾರಿಗೆ ನೌಕರರು ಓಡಾಟ ಮಾ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ತಿದ್ದಾರಲ್ವ, ಈ ಎಲ್ಲ ಬೇಡಿಕೆಗಳು ಕೂಡ ಈಡೇರಬೇಕು. ಇವಾಗ ಏನು ಇಷ್ಟೊಂದು ಬ್ಯಾಲೆನ್ಸ್ ಹಣಗಳೆಲ್ಲ ಕೊಡಬೇಕಲ್ವ, ಪಿ ಎಫ್ ಹಣ, ಗ್ರ್ಯಾಚ್ಯುಟಿ ಹಣ, ಹರಿಯರ್ಸ್ ಎಲ್ಲ ಹಣ ಕೊಟ್ಟರೆ ಮಾತ್ರನೇ ಅವರು ಬಸ್ಗಳನ್ನ ರೋಡಿಗಿಳಿಸ್ತಾರೆ. ಇವಾಗ ನೀವು ಹಾಗಾದರೆ ಶಕ್ತಿ ಯೋಜನೆ ಇನ್ನು ಮುಂದೆ ಬಂದಾಗತ್ತಾ ಅಂತ ಕೇಳೋದಾದರೆ, ಸರ್ಕಾರ ಇದಕ್ಕೆಲ್ಲ ಕೂಡ ಒಪ್ಕೊಂಡ್ರೆ ಅವರು ಕಂಟಿನ್ಯೂ ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ಸರ್ಕಾರ ಏನು ಕೂಡ ಒಪ್ಕೊಳ್ಳಿಲ್ಲ ಅಂತಂದರೆ ಎಷ್ಟು ದಿನ ಸ್ಟ್ರೈಕ್ ಮಾಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಇವಾಗ ಡಿಸೆಂಬರ್ ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದ ಅಂತ ಹೇಳಿದಾರಲ್ವ, ಆಲ್ಮೋಸ್ಟ್ ಮೂವತ್ತೊಂದನೇ ತಾರೀಕು, ಮೂವತ್ತೆರಡು ಅವ್ರು ಎಷ್ಟು ದಿನ ಹೋರಾಟ ಮಾಡ್ತಾರೆ, ಎಷ್ಟು ದಿನ, ಹದಿನೈದು ದಿನವೂ ಕೂಡ ಆಗ್ಬೋದು, ಒಂದು ವಾರನೂ ಕೂಡ ಆಗ್ಬೋದು. ಈ ರೀತಿ ಎಷ್ಟು ದಿನ ಸ್ಟ್ರೈಕ್ ಮಾಡ್ತಾರೆ ಅಷ್ಟು ದಿನವೂ ಕೂಡ ಬಸ್ ಇರೋದಿಲ್ಲ. ನೋಡೋಣ ಸರ್ಕಾರ ಯಾವ ರೀತಿಯಾದಂಥ ಡಿಸಿಷನ್ನ ತಗೊಳುತ್ತೆ, ಏನಾದರೂ ಶಕ್ತಿ ಯೋಜನೆನ ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದರೆ ಇವಾಗ ಸರ್ಕಾರದ ಮೇಲೆ ಹೊರೆ ತುಂಬ ಜಾಸ್ತಿ ಆಗಿದೆ ಅಲ್ವಾ, ಹಾಗಾಗಿ ಏನಾದರೂ ಕ್ಯಾನ್ಸಲ್ ಮಾಡ್ತಾರಾ ಅಥವಾ ಏನಾದರೂ ಅದರಲ್ಲೇ ಸ್ವಲ್ಪ ಏನಾದರೂ ಕಟ್ ಆಫ್ ಏನಾದರೂ ಮಾಡಿ ಏನಾದರೂ ರೂಲ್ಸ್ಗಳನ್ನ ಆ್ಯಡ್ ಮಾಡ್ತಾರಾ ನೋಡೋಣ. ಸರ್ಕಾರ ಏನು ಡಿಸಿಷನ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ಮೂವತ್ತನೇ ತಾರೀಕು ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಏನಾದರೂ ಒಪ್ಕೋತು ಸರ್ಕಾರ ಅಂತಂದರೆ ಈಗ ಯಾವುದೇ ರೀತಿಯಾದಂಥ ತೊಂದರೆ ಇರಲ್ಲ. ಇವಾಗ ಹೇಗೆ ಉಚಿತ ಬಸ್ ಪ್ರಯಾಣ ಇದೆ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಇಲ್ಲಿ ಏನಾದರೂ ಒಪ್ಪಿಗೆ ಕೊಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಸ್ಟ್ರೈಕ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಮೂವತ್ತನೇ ತಾರೀಕು ಮಧ್ಯರಾತ್ರಿಯಿಂದನೇ ಬಸ್ಗಳಿರೋದಿಲ್ಲ. ಈಗ K S R T C ಒಂದೇ ಅಲ್ಲ, K S R T C, B M T C ನಾಲ್ಕು ಥರದ ಬಸ್ಗಳಿದೆ. ನಾಲ್ಕು ಥರದ ಬಸ್ಗಳು ಕೂಡ ಓಡಾಟ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಸಂಪೂರ್ಣವಾಗಿ ಏನು ಬಂದಾಗಿಲ್ಲ ಶಕ್ತಿ ಯೋಜನೆ, ಅವರು ಸ್ಟ್ರೈಕ್ ಮಾಡ್ತಿರೋದ್ರಿಂದ ಅಷ್ಟೇ ಶಕ್ತಿ ಯೋಜನೆ ಇರೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ನೋಡೋಣ, ಇದೆಲ್ಲ ಹೋರಾಟ ಆದಮೇಲೆ ಸರ್ಕಾರ ಯಾವ ಡಿಸಿಷನ್ ತಗೊಳುತ್ತೆ, ಏನಾದರೂ ಶಕ್ತಿ ಯೋಜನೆನ ಬಂದ್ ಮಾಡ್ತಾರೆ ಇಲ್ವೋ ಅಂತ ಹೇಳ್ಬಿಟ್ಟು. ಆದಷ್ಟು ಜನ ಹೇಳ್ತಾರೆ ಶಕ್ತಿ ಯೋಜನೆನ ಬೇ ಪ್ಲೀಸ್ ಬಂದ್ ಮಾಡಿ ಬಂದ್ ಮಾಡಿ ನಮಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅರ್ಧ ಜನ ನಮಗೆ ಬೇಕು ಅಂದರೆ ಇಲ್ಲಿ ಅರ್ಧ ಜನ ಬೇಡ ಅಂತಲೇ ಹೇಳ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಾಗಿ ಸರ್ಕಾರ ಡಿಸಿಷನ್ನ ತಗೊಳುತ್ತೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಬಸ್ಸು ಉಚಿತ ಬಸ್ ಪ್ರಯಾಣದ ಬಗ್ಗೆ ಮಾಹಿತಿ ಆಗಿತ್ತು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.